ನಾಳೆ ಏನು RCB cricket match ನಡೀತಾ ಇದೆ. RCBಗೆ ಗೆಲುವಾಗಲಿ, ಗೆಲುವಾಗಕ್ಕೂ ನಮಗೆ ನಂಬಿಕೆ ಏನಿದೆ ಅಂದರೆ ಒಳ್ಳೆ ತಂಡ ಇದೆ. ಒಳ್ಳೆ ತಂಡ ಇರೋದ್ರಿಂದ ಗೆಲುವಾಗುತ್ತೆ ಅನ್ನೋ ಪೂರ್ಣ ವಿಶ್ವಾಸ ಇದೆ. ನಾನು ಕೂಡ ಶುಭ ಕೋರ್ತೀನಿ, RCBಗೆ ದೊಡ್ಡ ಗೆಲುವಿನ ಅಂತರ ಸಿಗಲಿ. ನಾವೆಲ್ಲರೂ ಕೂಡ ಕರ್ನಾಟಕದ ಎಲ್ಲ ಜನತೆಯೂ ಕೂಡ RCB ಗೆಲುವಿಗೆ ಪ್ರಾರ್ಥನೆಯನ್ನ ಮಾಡ್ತೀರಿ. ಗೆದ್ದೇ ಗೆಲ್ತಾರೆ ಅನ್ನೋ ವಿಶ್ವಾಸ ನನಗಿದೆ. Best of luck, good luck.
ಈ ಬಾರಿ ಕಪ್ ನಮ್ದೇನಾ ಸರ್?
100%. ನಾಳೆ ಏನು RCB cricket match ನಡೀತಾ ಇದೆ. RCBಗೆ ಗೆಲುವಾಗಲಿ, ಗೆಲುವಾಗಕ್ಕೂ ನಮಗೆ ನಂಬಿಕೆ ಏನಿದೆ ಅಂದರೆ ಒಳ್ಳೆ ತಂಡ ಇದೆ. ಒಳ್ಳೆ ತಂಡ ಇರೋದ್ರಿಂದ ಗೆಲುವಾಗುತ್ತೆ ಅನ್ನೋ ಪೂರ್ಣ ವಿಶ್ವಾಸ ಇದೆ. ನಾನು ಕೂಡ ಶುಭ ಕೋರ್ತೀನಿ, RCBಗೆ ದೊಡ್ಡ ಗೆಲುವಿನ ಅಂತರ ಸಿಗಲಿ. ನಾವೆಲ್ಲರೂ ಕೂಡ ಕರ್ನಾಟಕದ ಎಲ್ಲ ಜನತೆಯೂ ಕೂಡ RCB ಗೆಲುವಿಗೆ ಪ್ರಾರ್ಥನೆಯನ್ನ ಮಾಡ್ತೀರಿ. ಗೆದ್ದೇ ಗೆಲ್ತಾರೆ ಅನ್ನೋ ವಿಶ್ವಾಸ ನನಗಿದೆ. Best of luck, good luck.
ಈ ಬಾರಿ ಕಪ್ ನಮ್ದೇನಾ ಸರ್?
100%.